ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ಒಂದು ಅದ್ಭುತವಾದಂಥ ಒಂದು ವಶೀಕರಣ ಮೂಲಿಕೆಗಳನ್ನ ತಂದಿದ್ದೀನಿ. ಅಂದರೆ ಸಾಮಾನ್ಯವಾಗಿ ಇವೆಲ್ಲ ನೀವು ನೋಡಿದ್ದೀರಾ, ನೋಡಿ ನೋಡಿ ಅಂತಲೇ ನಾನು ಇವಾಗ ಕಟ್ಟಿದ್ದೀನಿ. ಏನು ಗಿಡ ಅಂತ ಸಾಮಾನ್ಯಕ್ಕೆ ಜನಕ್ಕೆ ಗೊತ್ತಿರುತ್ತೆ. ನೋಡಿ, ಕಾಣ್ತಾ ಇದೆ ಎಲೆ ಅನಿಸುತ್ತೆ ನೋಡಿ. ಇದು ಈ ಒಂದು ಮೂಲಿಕೆ ಮನೆಯಲ್ಲಿ ಸಾಕಷ್ಟು ತೊಂದರೆಗಳಿದ್ದಾಗ ಮತ್ತು ಕೆಲವೊಂದು ವಸ್ತುಗಳು ಅಥವಾ ಕೆಲವು ಜನಗಳು ನಿಮಗೆ ಆಕರ್ಷಣೆ ಆಗಬೇಕು ಅಂದಾಗ ಈ ಗಿಡಕ್ಕೆ ನೀವು, ಏಕೆಂದರೆ ಸಾಮಾನ್ಯ ಎಲ್ಲ ಜನದ್ದು ಪ್ರಾಬ್ಲಮ್ ಇದ್ದೇ ಇರ್ತದೆ. ಕೆಲವು ಜನಗಳು ವಶೀಕರಣ ಆಗಬೇಕು, ನಿಮ್ಮ ಕೆಲಸಗಳು ಆಗಬೇಕು, ಮತ್ತು ನಿಮ್ಮ ಕೆಲವು ಅಧಿಕಾರಿಗಳಾಗ್ಬೋದು, ಅಥವಾ ನಿಮ್ಮ ಸ್ನೇಹಿತರು ಇರ್ಬೋದು, ಅಥವಾ ನಿಮ್ಮ ನೆಂಟರಾದ್ರಿಗಳು ಇರ್ಬೋದು, ಅಥವಾ ನಿಮ್ಗೆ ಯಾವುದೋ ಒಂದು ಸಹಾಯಕ್ಕಾಗಿ ಹೋಗುವಂಥವ್ರು ಇರ್ಬೋದು, ಅಥವಾ ನಿಮ್ಮದೇ ವ್ಯಾಪಾರ ವ್ಯವಹಾರಗಳು ಇರ್ಬೋವಂಥದ್ದು. ಇದಕ್ಕೆಲ್ಲ ಕೂಡ ಒಂದಿದು ರಾಮಬಾಣದಂಗೆ ಕೆಲಸ ಮಾಡೋ ಅಂಥದ್ದು ಇದು. ಇದನ್ನು ಈ ಗಿಡಕ್ಕೆ ನೀವು ಒಂದು ನಾಲ್ಕು ಮೂಲೆ, ಆ ಗಿಡ ಈ ಥರ ಇದೆ ಅಂದಾಗ ಅದಕ್ಕೆ ಒಂದು ನಾಲ್ಕು ಮೂಲೆಯಲ್ಲೂ ಒಂದು ಬಲಿ ಹಾಕಬೇಕು. ಬಲಿ ಹಾಕಬೇಕು ಅಂದರೆ ಏನು, ನೀವು ಕೋಳಿನೋ ಮೇಕೆನೋ ಕೊಡೋ ಆ ಥರ ಬಲಿಯಲ್ಲ. ಎರಡು ಎಲೆ ಅಡಿಕೆ, ಎರಡು ಬಾಳೆಹಣ್ಣು, ಎರಡು ಊದುಬತ್ತಿ, ಎರಡು ನಿಂಬೆಹಣ್ಣು ತೊಗೊಂಡೋಗು ತಗೊಂಡೋಗಿ ಆ ಒಂದು ಬುಡದಲ್ಲಿ, ಅಥವಾ ನೀವು ಪಾಟಲ್ಲಿ ಹಾಕ್ಕೊಂಡಿರ್ತೀರೋ ಅಥವಾ ನೆಲದಲ್ಲಿ ಹಾಕಿರ್ತೀರೋ, ಅಲ್ಲಿ ನಾಲ್ಕು ಮೂಲೆಯಲ್ಲೂ ಕೂಡ ಅದರದ್ದೇ ಆದ ನಾಲ್ಕು ಕಡ್ಡಿಗಳ್ನ, ಈ ರೀತಿ ಇರುತ್ತಲ್ವ, ರೀತಿಗಳು ಕಡ್ಡಿಗಳ್ನ ತಗೊಂಡು ನಾಲ್ಕು ಮೂಲೆಯಲ್ಲೂ ಇದನ್ನು ಮುರಿದು ಇದನ್ನು ಕಡ್ಡಿ ಸುತ್ತು ನೆಡಬೇಕು, ನಾಲ್ಕು ಮೂಲೆಗೂ ನೆಡಬೇಕು. ಅಲ್ಲಿ ಮಧ್ಯದಲ್ಲಿ ಎಲೆ ಅಡಿಕೆ, ಅಂದರೆ ಆ ಒಂದು ಗಿಡದ ಬುಡದಲ್ಲಿ ಎಲೆ ಅಡಿಕೆ ಎಲ್ಲ ಇಟ್ಟು ಅಲ್ಲೊಂದು ಸ್ವಲ್ಪ ಪೂಜೆ ಮಾಡಬೇಕು. ನೆಲ ಶುದ್ಧ ಮಾಡಿ, ನೆಲ ಎಲ್ಲ ಶುದ್ಧ ಮಾಡಿ ಆದಮೇಲೆ ಅಲ್ಲಿ ಒಂದು ರಂಗೋಲಿ ಇಡಬೇಕು. ರಂಗೋಲಿ ಇಟ್ಟಾದ ನಂತರ ಈ ಎಲೆ ಅಡಿಕೆ ಎಲ್ಲ ಇಟ್ಟು ಒಂದು ನಿಂಬೆಹಣ್ಣು ತೊಗೊಂಡು ಅದನ್ನು ಕಟ್ ಮಾಡಬೇಕು. ಒಂದು ಕಟ್ ಮಾಡಿದಾಗ ಎರಡೆರಡು ಹೋಳಾಗುತ್ತೆ. ಆ ಎರಡು ಹೋಳನ್ನ ನಾಲ್ಕು ಮೂಲೆಯಲ್ಲೂ ಇಡಬೇಕು. ಇಟ್ಟು ಅದಕ್ಕೆ ಅರಿಶಿನ ಕುಂಕುಮ ಆ ಒಂದು ನಿಂಬೆ ಹಣ್ಣನ್ನು ಕಟ್ ಮಾಡಿರ್ತಲ್ವ ಆ ಹೋಳಿನ ಮೇಲೆ ಹಾಕಬೇಕು. ಇದನ್ನು ಹಾಕ್ಬಿಟ್ಟಂದರೆ ಅದೇ ಬಲಿ ಅಂತಂದ್ಬಿಟ್ಟು ಹಾಕಿ ಅದರ ಕಡ್ಡಿನ ನೀವು ತೊಗೊಂಬರ್ಬೇಕು. ತಗೊಂಬಂದು ಮನೆಯಲ್ಲಿ ಇಟ್ಕೊಂಡ್ರೆ ಮನೆಯಲ್ಲಿ ಜಗಳ, ಅಸಮಾಧಾನ ಯಾವುದೋ ಒಂದು ರೀತಿ ಇರಲ್ಲ. ಅಲ್ಲಿ ಮನೆಯಲ್ಲಿ ಒಂದು ನೆಗೆಟಿವ್ ಅಂತ ಏನಿದ್ದಾಗ ಮನೇಲಿ ಎನಿ ಟೈಮ್ ಜಗಳ, ಒಬ್ಬರನ್ನ ಕಂಡ್ರೆ ಒಬ್ರಿಗೆ ಆಗಲ್ಲ. ಆ ರೀತಿ ಇದ್ದಾಗ ಇದು ಒಂದು ಅದ್ಭುತವಾದಂಥ ಕೆಲಸ ಮಾಡುತ್ತೆ. ಅದೇ ರೀತಿ ಜನಕ್ಕೆ ಜನ ವಶೀಕರಣ ಆಗಬೇಕು ನಮಗೆ, ನಾವು ಎಲ್ಲೇ ಹೋದರೂ ನಮ್ಮ ಮಾತು ಕೇಳಬೇಕು, ನಮ್ಮ ಕೆಲಸಗಳು ಆಗಬೇಕು ಅಂದಾಗ ಈ ಒಂದು ಮಂತ್ರ ಕೊಡ್ತೀನಿ ನಾನು. ಮಂತ್ರ ಮತ್ತು ಗಿಡ ಎರಡೂ ಹೇಳ್ತೀನಿ. ಇದನ್ನು ಈ ಮಂತ್ರ ಒಂದು ಸಾವಿರ ಸಲ ಜಪ ಮಾಡಿ ಮಂತ್ರಿಸುತ್ತಾ ಅದನ್ನು ಪೂಜೆ ಮಾಡ್ತಾ ಮಾಡ್ತಾ ಆ ಬಲಿ ಹಾಕಿರ್ತಲ್ಲ ಗಿಡ, ಒಂದು ಕಡ್ಡಿನ ನೀವು ಹೇಳಿದ್ನಲ್ಲ, ಆ ಬಲಿ ಹಾಕಿರುವಂಥ ಗಿಡನ, ಅಂದರೆ ಮನೇಲಿ ತಂದು ಇಕ್ಕಿರ್ತಲ್ಲ ಅದೇ ಗಿಡ ಕಡ್ಡಿನ ಎತ್ಕೊಂಡು ಬಂದು ಅದನ್ನು ರಸ ತೆಗಿಬೇಕು. ಅದ್ರ ರಸ ಸ್ವಲ್ಪ ಬರೋದು ಕಷ್ಟ, ಅದನ್ನು ಸ್ವಲ್ಪ ರಸ ತೆಗೆದ್ರೆ ಬರುತ್ತೆ. ಅಂದರೆ ಕಬ್ಬಣದಲ್ಲೆಲ್ಲ ಕುಟ್ಟಬಾರ್ದು, ಬೇರೆ ಯಾವುದ್ರಲ್ಲಾದರೂ ಒಂದು ಮರದ ತುಂಡು ಅಥವಾ ಏನಾದರೂ ಒಂದು ಗಟ್ಟಿ ವಸ್ತು ತೊಗೊಂಡು ಅದನ್ನು ತೆಗೆದಾಗ ರಸ ಬರುತ್ತೆ. ಅದಕ್ಕೆ ಗೋರೋಜನ, ಪುನುಗು, ಜವಾದು ಇಂಥವೆಲ್ಲ ಸೇರಿಸಿ ನೀವು ಅದನ್ನು ಮಿಕ್ಸ್ ಮಾಡಿಕೊಂಡು ನೀವು ಹಣೆಗೆ ತಿಲಕ ರೀತಿ ಇಟ್ಟ ಇಟ್ಕೊಂಡಾಗ ಸರ್ವ ಜನ ಕೂಡ ನಿಮಗೆ ವಶೀಕರಣ ಹಾಕಿಬಿಡ್ತಾರೆ. ಅದೇ ರೀತಿ ಇದೇ ಕಡ್ಡಿನ, ಬಲಿ ಹಾಕಿರೋಂಥ ಕಡ್ಡಿನ ನೀವು ತಂದು ಇದನ್ನು ಯಾವತ್ತು ತರಬೇಕು ಅಂದರೆ ರೋಹಿಣಿ ನಕ್ಷತ್ರದ ದಿನ ತರಬೇಕು. ತಂದು ಅದನ್ನು ಮಾಮೂಲಿಯಾಗಿ ಪೂಜೆ ಮಾಡಿ ಆ ಬಲಿ ಹಾಕಿರುವಂಥ ಕಡ್ಡಿನ ತಂದು ಮೇಲಿನ ಒಂದು ಏನು ನಾನು ಕೊಡ್ತೀನಿ ಈಗ, ಆ ಮೇಲಿನ ಮಂತ್ರ ಹೇಳ್ಕೊಂಡು ನೀವು ಒಂದು ಸಾವಿರ ಸಾರಿ ಮಂತ್ರಿಸ್ಬೇಕು. ಅದನ್ನು ಮಂತ್ರಿಸಿ ಆ ಕಡ್ಡಿನ ಶುದ್ಧ ಮಾಡ್ಕೊಂಡು ಮೊದಲೇ ಇಕ್ಕಿರ್ತೀರಲ್ವ, ಶುದ್ಧ ಮಾಡಿ ಆದಮೇಲೆ ಅದನ್ನು ನಿಮ್ಮ ಒಂದು ಬಲ ತೋಳಿಗೆ, ಕೈ ಇರುತ್ತಲ್ಲ ಆ ಬಲ ತೋಳಿಗೆ ಕಟ್ಕೊಂಡೆ ಕಟ್ಕೊಂಡ್ರೆ ನಿಮಗೆ ಸರ್ವ ಜನಗಳು ಕೂಡ ನಿಮಗೆ ವಶ್ಯ ಆಗ್ತಾರೆ. ಇದು ಒಂದು ಅದ್ಭುತವಾದಂಥ ಮಂತ್ರ, ಆ ಒಂದು ತಂತ್ರ. ಇದು ಮಂತ್ರ ನನಗೆ ಹೇಳ್ತೀನಿ. ಓಂ ವಕ್ರ ಕಿರಣಿ ಶಿವೆ ರಕ್ಷಭಯೆ ಮಾಯ ಅಮೃತ ಕುರು ಕುರು ಸ್ವಾಹ. ಇನ್ನೊಂದು ಬಾರಿ ಕೇಳಿಸ್ಕೊಳ್ಳಿ. ಓಂ ವಕ್ರ ಕಿರಣೆ ಶಿವೆ ರಕ್ಷಭಯೆ ಮಾಯ ಅಮೃತಂ ಕುರು ಕುರು ಸ್ವಾಹ. ಇದು ಹೇಳ್ಬೇಕಾಗುತ್ತೆ. ಮತ್ತು ಗಿಡ ನಿಮ್ಗಾಗಲೇ ಸಾಕಷ್ಟು ಬಾರಿ ಗೊತ್ತಾಗಿರುತ್ತೆ. ಇದು ಬಂದು ಪಾರಿಜಾತದ ಗಿಡ, ಶ್ವೇತ ಪಾರಿಜಾತ. ಈಗ ಇದರಲ್ಲಿ ಸುಮಾರು ಕಲರ್ ಕಲರ್ ಎಲ್ಲ ಇದೆ, ಆದರೆ ಅದೆಲ್ಲ ಅಲ್ಲ. ಪಾರಿಜಾತ ಅಂದರೆ ಶ್ವೇತ ಪಾರಿಜಾತ ಅಂದರೆ ಬಿಳಿ ಪಾರಿಜಾತದ ಗಿಡ. ಅಂದ್ರೆ ಅಲ್ಲಿ ಹೋಗಬೇಕು, ಅಲ್ಲಿ ಶುದ್ಧ ಮಾಡಿ ಒಂದು ಒಳ್ಳೆ ದಿವಸ, ಪುಷ್ಯ ನಕ್ಷತ್ರನೋ ಅಮಾಸೆಲ್ಲೋ ಗ್ರಹಣದಲ್ಲೋ ಈ ರೀತಿ ಒಂದು ಒಳ್ಳೆ ಸಿದ್ಧಿ ದಿವಸ ತರಬೇಕು. ಅದನ್ನು ತಂದು ಅದನ್ನು ಆ ರೀತಿ ಮಾಡಿ ನಿಮಗೆ ನೋಡಿ ಇಟ್ಕೊಂಡ್ರೆ ಮೂರು ಕೆಲಸಗಳಿಗೆ ಬರುತ್ತೆ. ಮನೇಲಿ ಜಗಳ ಕದನಗಳು ಏನಿದ್ರೆ ಅದು ಮನೇಲಿ ಶಾಂತಿ ಸಮೃದ್ಧಿ ಆಗಿರುತ್ತೆ. ಅದೇ ರೀತಿ ಜನ ವಶ ಆಗಬೇಕು, ನಮಗೆ ಏನೇ ಮಾತಾಡೋ ಜನ ನಮ್ಮ ಕಡೆ ಮಾತಾಡಬೇಕು ಅಂದಾಗ ಇದನ್ನು ತಿಲಕವಾಗಿ ಇಟ್ಕೋಬೋದು. ಅದೇ ರೀತಿ ನಿಮಗೆ ಸರ್ವ ಜನಗಳು ಕೂಡ ವಶ ಆಗಬೇಕು ಅಂದರೆ ಆ ಒಂದು ಕಡ್ಡಿನ ನೀವು ದಾರ ಸುತ್ತಬಿಟ್ಟು ನೀವು ಬಲ ತೋಳಿಗೆ ಕಟ್ಕೊಂಡ್ರೆ ಸರ್ವ ಜನ ವಶೀಕರಣ ಆಗುತ್ತೆ. ಇದು ಸಾಮಾನ್ಯವಾಗಿ ಎಲ್ಲರ ಮನೇಲೂ ಇರುತ್ತೆ, ಎಲ್ಲರೂ ಕೂಡ ಹಾಕ್ಕೊಂಡಿರ್ತೀರ. ಇದೇನು ಕಾಡಲ್ಲಿ ಮೇಡಲ್ಲಿ ಹುಡ್ಕೊಂಡು ಹೋಗಬೇಕು, ಆ ಗಿಡ ನಮಗೆ ಗೊತ್ತಿಲ್ಲ ಅನ್ನೋದಿಲ್ಲ, ಎಲ್ಲರಿಗೂ ಗೊತ್ತಿದೆ ಇದು ಪಾರಿಜಾತ ಗಿಡ. ಹಾಗಾಗಿ ವೀಕ್ಷಕರೇ, ಇಂಥ ಒಂದು ಒಂದು ಗಿಡನ ತಂದು ನೀವು ಈ ರೀತಿ ಮನೇಲಿ ಇಟ್ಕೊಂಡ್ರೂ ಭಾಳ ಒಳ್ಳೆಯದೇ. ಹಾಗಾಗಿ ಈ ಗಿಡನ ಒಂದು ಕಡ್ಡಿನ, ದಪ್ಪಗಿರೋದು ಅಂತ ಕಡ್ಡಿನ, ಏನು ದೊಡ್ಡದೇನಲ್ಲ, ಒಂದು ಎರಡರಿಂದ ಮೂರು ಇಂಚು ಗಿಡ ಒಂದು ಕಡ್ಡಿ ಆ ರೀತಿ ಇಟ್ಕೊಂಡ್ರೆ ನಿಮಗೆ ಸಾಕಾಗುತ್ತೆ. ಅದನ್ನು ತಂದು ಆ ರೀತಿ ಮಾಡ್ಕೊಳ್ಳಿ, ನಿಮ್ಮ ಎಲ್ಲ ಕೆಲಸಗಳು ಕೂಡ ಸರ್ವ ಸಿದ್ಧಿ ಆಗುತ್ತೆ ಅಂತ ಹೇಳ್ತಾ ವೀಕ್ಷಕರೇ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳು.